ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ Prathap Doddapalya ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ತಾಳ್ಮೆ, ನಾವು ಸಕ್ಸಸ್ ಆಗಲು ತಾಳ್ಮೆ ಬಹಳ ರೀತಿಯಲ್ಲಿ ನೆರವಿಗೆ ಬರುತ್ತೆ. ತಾಳ್ಮೆ ಇದ್ದರೆ ಸಮಯ ಕೂಡ ಸಹಾಯ ಮಾಡುತ್ತೆ. ತಾಳ್ಮೆ ಇಲ್ಲದಿದ್ದರೆ ಸಮಯ ಕೂಡ ಸಂಕಷ್ಟಗಳನ್ನು ಸೃಷ್ಟಿ ಮಾಡಿಬಿಡುತ್ತೆ. ಜೀವನದಲ್ಲಿ ತಾಳ್ಮೆ ಎಂಬುದು ಬಹಳ ಮುಖ್ಯ. ತಾಳ್ಮೆಯನ್ನು ಖರೀದಿಸಲು ಕೋಪವನ್ನು ಮಾರಬೇಕಾಗತ್ತೆ. ಆತುರದಿಂದ ಏನನ್ನೂ ಸಾಧಿಸಲಾಗದು, ಒತ್ತಾಯದಿಂದ ಏನನ್ನೂ ಪಡೆಯಲಾಗದು. ಜೀವನದಲ್ಲಿ ತಾಳ್ಮೆ ಬಹುಮುಖ್ಯ. ಸ್ನೇಹಿತರೆ, ಕೋಪದಲ್ಲಿ ಒಂದು ಕ್ಷಣ ತಾಳ್ಮೆ ವಹಿಸಿದರೆ ಸಾಕು, ಅದು ದುಃಖದ ನೂರು ದಿನಗಳಿಂದ ನಿಮ್ಮನ್ನು ಪಾರು ಮಾಡಿಬಿಡುತ್ತೆ. ಸಾಧನೆಯಲ್ಲಿ ತಾಳ್ಮೆ ಇದ್ದರೆ ಅರ್ಧ ಜಯ ನಿಮ್ಮದೇ. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸೋದಕ್ಕೂ ಮುಂಚೆ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ತಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾವುದೇ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸ್ನೇಹಿತರೆ, ಪ್ರಸಿದ್ಧ ಉದ್ಯಮಿ ಬಿಲ್ ಗೇಟ್ಸ್ ಹೇಳ್ತಾರೆ, patience is a key element of success. ಅಂದರೆ ತಾಳ್ಮೆ ಯಶಸ್ಸಿನ ಪ್ರಮುಖ ಅಂಶವಾಗಿದೆ ಎಂಬುದೇ ಇದರ ಅರ್ಥ. ತಾಳ್ಮೆಯಿಂದ ಗಂಡ ಹೆಂಡರ ಜಗಳವನ್ನು, ಸ್ನೇಹಿತರಿಬ್ಬರ ಗಲಾಟೆಯನ್ನು ತಡೆಯಬಹುದು. ಅಷ್ಟೇ ಏಕೆ, ಒಂದು ತಾಳ್ಮೆಯಿಂದ ದೇಶ ದೇಶಗಳ ನಡುವೆ ನಡೆಯುವ ಯುದ್ಧವನ್ನು ಸಹ ತಡೆಯಬಹುದು. ಸ್ನೇಹಿತರೆ, ಯಾವುದೇ ಘಟನೆ ಸನ್ನಿವೇಶಗಳು ನಡೆದಾಗ ನಾವು ಪೌಸ್ ಆ್ಯಂಡ್ ರೆಸ್ಪಾನ್ಸ್ ನಿಯಮವನ್ನು ಪಾಲಿಸಬೇಕು. ಪೌಸ್ ಆ್ಯಂಡ್ ರೆಸ್ಪಾನ್ಸ್ ಅಂದರೆ ಸ್ವಲ್ಪ ಕ್ಷಣದವರೆಗೆ ವಿರಾಮ, ನಂತರ ಪ್ರತಿಕ್ರಿಯೆ. ಸ್ನೇಹಿತರೆ, ಯಾವುದೇ ವಿಷಯದ ಬಗ್ಗೆ ತಕ್ಷಣ ನಿರ್ಧಾರ ಕೈಗೊಳ್ಳುವ ಬದಲಿಗೆ ಕೆಲವು ನಿಮಿಷಗಳ ಕಾಲ ಅಥವಾ ಸ್ವಲ್ಪ ಕ್ಷಣದವರೆಗೆ ತಡೆದು ಆ ವಿಷಯದ ಬಗ್ಗೆ ಸರಿ ತಪ್ಪುಗಳನ್ನು ಆಗು ಹೋಗುಗಳನ್ನು ಆಲಿಸಬೇಕು. ನಂತರ ಆ ವಿಷಯದ ಬಗ್ಗೆ ನಿರ್ಧಾರಗಳನ್ನು ಕೈಗೊಳ್ಳೋದು. ಇದಕ್ಕೆ ಒಂದು ಉದಾಹರಣೆ ಎಂದರೆ, ಒಂದು ಆಫೀಸ್ನಲ್ಲಿ ಇಬ್ಬರು ಸ್ನೇಹಿತರು ಕೆಲಸ ನಿರ್ವಹಿಸುತ್ತಿರ್ತಾರೆ. ಒಂದು ದಿನ ಅವರ ಬಾಸ್ ಆ ಇಬ್ಬರನ್ನು ಕರೆದು ಒಂದು ಪ್ರಾಜೆಕ್ಟ್ ವಿಷಯವಾಗಿ ರಿಪೋರ್ಟ್ ರೆಡಿ ಮಾಡಲು ತಿಳಿಸಿ ಅದಕ್ಕೆ ನಾಲ್ಕು ದಿನಗಳ ಕಾಲಮಿತಿಯನ್ನು ನೀಡ್ತಾರೆ. ಈ ಇಬ್ಬರು ಸ್ನೇಹಿತರು ಪ್ರಾಜೆಕ್ಟ್ ವಿಷಯವಾಗಿ ಬಹಳ ತಲೆ ಕೆಡಿಸ್ಕೊಂಡು ಹಗಲು ರಾತ್ರಿ ಎನ್ನದೇ ಓವರ್ ಟೈಮ್ ಕೆಲಸ ಮಾಡಿ ಪ್ರಾಜೆಕ್ಟನ್ನು ನಾಲ್ಕು ದಿನಗಳ ಒಳಗೆ ಪೂರ್ಣ ಮಾಡಿ ತಮ್ಮ ಬಾಸ್ಗೆ ನೀಡ್ತಾರೆ. ಪ್ರಾಜೆಕ್ಟನ್ನು ಸಂಪೂರ್ಣವಾಗಿ ಪರಿಶೀಲಿಸಿದ ಬಾಸ್ ಅದರಲ್ಲಿ ಏನೋ ಒಂದು ಕೊರತೆ ಕಾಡ್ತಾ ಇದೆ ಅನ್ನೋದನ್ನು ಗಮನಿಸಿ ಮತ್ತೆ ಆ ಇಬ್ಬರು ಸ್ನೇಹಿತರನ್ನು ಕರೆದು, ನೋಡಿ, ಈ ಪ್ರಾಜೆಕ್ಟ್ನಲ್ಲಿ ಏನೋ ದೋಷವಿದೆ, ಇದು ಅಪರಿಪೂರ್ಣ ಅಂತ ನನಗೆ ಅನ್ನಿಸ್ತಿದೆ, ನಿಮಗೆ ಇನ್ನೂ ಒಂದು ದಿನದ ಕಾಲಮಿತಿಯನ್ನು ಕೊಡ್ತೇನೆ, ಮತ್ತೆ ಈ ಪ್ರಾಜೆಕ್ಟನ್ನು ರೆಡಿ ಮಾಡಿ ಎಂದು ಆದೇಶಿಸುತ್ತಾನೆ.
ಆದರೆ ಅದರಲ್ಲಿ ಒಬ್ಬ, ಅರೆ, ಯಾವುದೇ ಕಾರಣಕ್ಕೂ ಒಂದು ದಿನದಲ್ಲಿ ರಿಪೋರ್ಟ್ನ ರೆಡಿ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿಬಿಡ್ತಾನೆ. ಇದು ಬಾಸ್ಗೂ ಸಹ ತಿಳಿದಿರುತ್ತೆ, ಒಂದು ದಿನದಲ್ಲಿ ಯಾವುದೇ ಕಾರಣಕ್ಕೂ ಈ ರಿಪೋರ್ಟನ್ನು ರೆಡಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದು. ಅದೇ ಸಮಯಕ್ಕೆ ಮತ್ತೊಬ್ಬ ಸ್ನೇಹಿತ, ರಿಪೋರ್ಟ್ ರೆಡಿ ಮಾಡೋದಕ್ಕೆ ಒಂದು ದಿನದಲ್ಲಿ ಸಾಧ್ಯವಿಲ್ಲ, ಆದರೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನಿಸುತ್ತೇನೆ, ಪ್ರಯತ್ನಿಸಿ ಸಾಧ್ಯವಾದಷ್ಟು ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ತೇನೆ ಅಂತಾನೆ. I will try my level best ಎಂದು ಹೇಳ್ತಾನೆ. ಸ್ನೇಹಿತರೆ, ಇಲ್ಲಿ ಇಬ್ಬರು ಸ್ನೇಹಿತರು ಒಂದು ವಿಷಯವಾಗಿ ಹೇಗೆ ಪ್ರತಿಕ್ರಿಯಿಸಿದರು ಎಂಬುದನ್ನು ಗಮನಿಸಿದಾಗ ಮೊದಲನೆಯವನು ಬೇಗ ಪ್ರತಿಕ್ರಿಯೆ ನೀಡಿದರೆ ಇದು ಅವನಲ್ಲಿ ತಾಳ್ಮೆ ಕಡಿಮೆ ಇದೆ ಎಂಬುದನ್ನು ತೋರಿಸುತ್ತದೆ. ಅದೇ ಎರಡನೆಯವ ಪೌಸ್ ಆ್ಯಂಡ್ ರೆಸ್ಪಾನ್ಸ್ ನಿಯಮವನ್ನು ಪಾಲಿಸ್ತಾನೆ. ಇದರಿಂದ ಅವನಿಗೆ ಯೋಚನೆ ಮಾಡೋದಕ್ಕೆ ಸಮಯ ಸಿಗುತ್ತೆ. ಸ್ನೇಹಿತರೆ, ಕೆಲವರು ಒಂದು ವಿಷಯದ ಬಗ್ಗೆ ಹಿಂದು ಮುಂದು ನೋಡದೆ, ಯಾವುದೇ ಪೂರ್ವಪರ ಯೋಚನೆ ಮಾಡದೆ ಸಡನ್ನಾಗಿ ಪ್ರತಿಕ್ರಿಯೆಯನ್ನು ನೀಡಿಬಿಡ್ತಾರೆ, ಏನೇನನ್ನೋ ಮಾತಾಡಿಬಿಡ್ತಾರೆ. ಕೊನೆಗೆ ಅದರಿಂದ ಹಲವು ಮನಸ್ತಾಪಗಳು, ವ್ಯಾಜ್ಯಗಳು ಆಗಿ ಅನೇಕ ಸಮಸ್ಯೆಗಳನ್ನು ತಾವೇ ಅನುಭವಿಸ್ಬಿಡ್ತಾರೆ. ಸೊ ಆದ್ದರಿಂದ ನಿಮ್ಮಲ್ಲಿ ಪೇಷನ್ಸ್ ಬೆಳೆಸ್ಕೊಳ್ಬೇಕು. ಇದು ನಿಮ್ಮ ಸಕ್ಸಸ್ಗೆ ಹಾಗೂ ನೆಮ್ಮದಿಗೆ ಅನುಕೂಲವಾಗುತ್ತೆ. ಸ್ನೇಹಿತರೆ, ಯಾರೊಂದಿಗಾದರೂ ಮಾತನಾಡುವಾಗ ಯಾವುದೇ ಕಾರಣಕ್ಕೂ ವಾಗ್ವಾದಕ್ಕೆ ಇಳಿಯದೆ ಕೆಲವು ಸೆಕೆಂಡ್ಗಳ ಕಾಲ, ನಿಮಿಷಗಳ ಕಾಲ ಮಾತನ್ನು ನಿಲ್ಲಿಸಿ ಸ್ವಲ್ಪ ಸಮಾಧಾನದಿಂದ ಯೋಚಿಸಿ. ನಿಮ್ಮ ಮಾತುಗಳಿಂದ ಜಗಳಕ್ಕೆ ಅವಕಾಶ ಮಾಡಿಕೊಡ್ಬೋದು ಎಂದು ನಿಮಗೆ ಅನಿಸಿದ್ರೆ ಅಂತಹ ಸಮಯದಲ್ಲಿ ಮೌನಕ್ಕೆ ಶರಣಾಗ್ಬಿಡಿ. ಇದರಿಂದ ಮುಂದೆ ಆಗ್ಬೋದಾದ ದೊಡ್ಡ ಅನಾಹುತವನ್ನು ತಪ್ಪಿಸ್ಬೋದು ಕಣ್ರಿ. ಹಾಗೆ ನಿಮ್ಮ ಎದುರುಗಡೆ ಇರುವ ವ್ಯಕ್ತಿಯ ಕೋಪವು ಕಡಿಮೆಯಾಗಿ ಇದರಿಂದ ಆಲ್ಮೋಸ್ಟ್ ಅಲ್ಲಿ ಜಗಳವಾಗುವ ಪ್ರಸಂಗವೂ ಬರೋದಿಲ್ಲ. ಹಾಗೆಯೇ ಪೌಸ್ ಆ್ಯಂಡ್ ರೆಸ್ಪಾನ್ಸ್ ವಿಧಾನವನ್ನು ಗಂಡ ಹೆಂಡರ ನಡುವೆ ವಾಗ್ವಾದ ನಡೆಯುವ ಸಂದರ್ಭದಲ್ಲಿ ಬಳಸಿದ್ರೆ ಗಂಡ ಹೆಂಡತಿಯ ಜಗಳವನ್ನು ತಡೆಯಬಹುದು. ಇದರಿಂದ ಗಂಡ ಹೆಂಡರಲ್ಲಿ ಅನ್ಯೋನ್ಯತೆ ಹೆಚ್ಚಾಗಬಹುದು. ಸ್ನೇಹಿತರೆ, ಇದೇ ರೀತಿ ನೀವು ಯಾವುದೇ ವಿಷಯದ ಬಗ್ಗೆ ತಕ್ಷಣ ದಿಢೀರ್ ತೀರ್ಮಾನ ಕೈಗೊಳ್ಳುವ ಬದಲಿಗೆ ಸ್ವಲ್ಪ ಕಾಲದವರೆಗೆ ಪೌಸ್ ಮಾಡಿ ಆ ವಿಷಯಗಳ ಬಗ್ಗೆ ಹಾಗೂ ಹೋಗುಗಳ ಬಗ್ಗೆ, ಲಾಭ ನಷ್ಟಗಳ ಬಗ್ಗೆ ತಾಳ್ಮೆಯಿಂದ ಯೋಚಿಸಿ ಆ ವಿಷಯಗಳ ಬಗ್ಗೆ ರೆಸ್ಪಾಂಡ್ ಮಾಡಿ ನಂತರ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಸೊ ಈ ರೀತಿ ಪೌಸ್ ಆ್ಯಂಡ್ ರೆಸ್ಪಾನ್ಸ್ ವಿಧಾನವನ್ನು ನಿಮ್ಮ ದಿನಚರಿಯಲ್ಲಿ ಪ್ರತಿ ಕಾರ್ಯದಲ್ಲಿ ಬಳಸಿದ್ರೆ ನಿಮ್ಮ ನಿರ್ಧಾರಗಳು ಸ್ಪಷ್ಟವಾಗಿರುತ್ತೆ ಮತ್ತು ಸೂಕ್ತವಾಗಿರುತ್ತೆ.
ಇನ್ನು ನೀವು ಪ್ರತಿದಿನ ಮೆಡಿಟೇಷನ್ ಮಾಡೋದ್ರಿಂದ ಪೌಸ್ ಆ್ಯಂಡ್ ರೆಸ್ಪಾನ್ಸನ್ನು ಅಳವಡಿಸ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತೆ. ಯಾಕಂದರೆ ಮೆಡಿಟೇಷನ್ ಮಾಡೋದ್ರಿಂದ ಮನಸ್ಸಿನ ಚಂಚಲತೆ ಕಡಿಮೆ ಆಗುತ್ತೆ, ಏಕಾಗ್ರತೆ ಹೆಚ್ಚಾಗದಷ್ಟೇ ಅಲ್ಲದೆ ದುಡುಕಿನ ಸ್ವಭಾವ ಕಡಿಮೆ ಆಗುತ್ತೆ. ಏಕಾಗ್ರತೆ ಶಕ್ತಿ ಜಾಸ್ತಿ ಆಗೋದ್ರಿಂದ ಯಾವುದೇ ವಿಷಯವನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಲು ಸಹಾಯವಾಗುತ್ತೆ ಮತ್ತು ತಾಳ್ಮೆಯಿಂದ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ತಾಳ್ಮೆಯನ್ನು ಬೆಳೆಸಿಕೊಳ್ಳೋದ್ರಿಂದ ಅನಾವಶ್ಯಕ ವ್ಯಾಜ್ಯ, ಜಗಳ, ಮನಸ್ತಾಪಗಳನ್ನು ತಡಿಬೋದು, ಇತರರ ವಿಶ್ವಾಸವನ್ನು ಗಳಿಸ್ಬೋದು, ಅವಕಾಶವನ್ನು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೋದು. ಇದು ನೀವು ಸಕ್ಸಸ್ ಆಗೋದಕ್ಕೆ ಸಹಕಾರಿಯಾಗುತ್ತೆ. ಸ್ನೇಹಿತರೆ, ತಾಳ್ಮೆ ದುರ್ಬಲತೆ ಅಲ್ಲ, ಮನುಷ್ಯನನ್ನು ದೀರ್ಘಕಾಲ ಸ್ಥಿರವಾಗಿ ನಿಲ್ಲಿಸುವ ಪ್ರಬಲವಾದ ಶಕ್ತಿ. ಸದಾ ನಿಮ್ಮಲ್ಲಿ ತಾಳ್ಮೆ ಇರಲಿ. ತಾಳ್ಮೆ ಶಕ್ತಿಶಾಲಿ ಆಯುಧ. ಅದರಿಂದ ಎಂತಹ ಜಟಿಲ ಸಂದರ್ಭವನ್ನು ಎದುರಿಸಿ ಗೆಲ್ಲಬಹುದು. ನಿಮ್ಮ ಜೀವನದಲ್ಲಿ ಬೆಳಕು ಬಂದೇ ಬರುತ್ತೆ. ಅದಕ್ಕೆ ನೀವು ಮೈಗೂಡಿಸ್ಕೋಬೇಕಾಗಿರೋದು ತಾಳ್ಮೆ. ಸಾವಿರಾರು ಸಮಸ್ಯೆಗಳಿಗೆ ಪರಿಹಾರ ಒಂದೇ, ಅದುವೇ ತಾಳ್ಮೆ. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತು. ಮನುಷ್ಯನಿಗೆ ಗಾಳಿಯಂತೆ ಕೋಪ ಇರಬೇಕು, ಆದರೆ ಬೆಟ್ಟದಂತೆ ತಾಳ್ಮೆ ಇರಬೇಕು. ತಾಳ್ಮೆ ಕೆಲವೊಮ್ಮೆ ಕಹಿ ಅನಿಸ್ಬೋದು, ಆದರೆ ಅದರ ಫಲ ಯಾವತ್ತೂ ಸಿಹಿಯಾಗೇ ಇದ್ದೇ ಇರುತ್ತೆ. ಸ್ನೇಹಿತರೆ, ತಾಳ್ಮೆಯನ್ನು ಮೈಗೂಡಿಸ್ಕೊಂಡ್ರೆ ಏನೆಲ್ಲ ಅನುಕೂಲವಾಗುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನನ್ನ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಹೀಗೇ ಇರಲಿ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.